ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಸರ್ಕಾರ ಕೃಷಿಕರ ಸಾಲ ಮನ್ನಾ ಮಾಡಿದ್ದು, ಈ ಸಾಲ ಮನ್ನಾದಿಂದ ದಕ್ಷಿಣಕನ್ನಡ ಜಿಲ್ಲೆಯ ಸಾವಿರಾರು ಕೃಷಿಕರು ವಂಚಿತರಾಗಿದ್ದಾರೆ ಎಂದು ಆರೋಪಿಸಿ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ವಿವಿಧ ರೈತಪರ ಸಂಘಟನೆಗಳು ಪುತ್ತೂರಿನ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿ ಮುಂಭಾಗದಲ್ಲಿ ಸಾಂಕೇತಿಕ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಲೆನಾಡು ಜನಹಿತರಕ್ಷಣಾ ವೇದಿಕೆ ಸಂಚಾಲಕ ಕಿಶೋರ್ ಶಿರಾಡಿ, ಅಂದಿನ ಕುಮಾರಸ್ವಾಮಿ ನೇತೃತ್ವದ ರಾಜ್ಯ ಸರ್ಕಾರ ಕೃಷಿಕರ ಸಾಲ ಮನ್ನಾ ಮಾಡಿತ್ತು. ಆದರೆ ಈ ಅವಕಾಶದಿಂದ ದಕ್ಷಿಣಕನ್ನಡ ಜಿಲ್ಲೆಯ ಸಾವಿರಾರು ಕೃಷಿಕರು ಇನ್ನೂ ವಂಚಿತರಾಗಿದ್ದಾರೆ. ಸಾಲ ಮನ್ನಾ ಮಾಡುವಂತೆ ವಂಚಿತ ಕೃಷಿಕರು ಹಲವು ಬಾರಿ ಅಧಿಕಾರಿಗಳ ಮತ್ತು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವನ್ನ ನಡೆಸಿದ್ರು. ಈವರೆಗೂ ಸಾಲ ಮನ್ನಾ ಸೌಲಭ್ಯದಿಂದ ಜಿಲ್ಲೆಯ ಕೃಷಿಕರನ್ನ ದೂರವಿಡಲಾಗಿದೆ. ಒಂದು ತಿಂಗಳ ಒಳಗೆ ಜಿಲ್ಲೆಯ ಕೃಷಿಕರ ಸಾಲ ಮನ್ನಾ ಮಾಡದೆ ಹೋದಲ್ಲಿ ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಉಗ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ಅವರು ನೀಡಿದ್ರು. ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕ ಎಸ್ ರಘು ಸುಮಾರು ಆರು ಸಾವಿರ ಕೃಷಿಕರಿಗೆ ಸುಮಾರು ಅರವತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಸಾಲ ಮನ್ನಾ ಹಣ ಬರಬೇಕಾಗಿದ್ದು, ಇದರಲ್ಲಿ ಸುಮಾರು ಸಾವಿರದ ಆರುನೂರು ಅರ್ಜಿಗಳನ್ನು ಈಗಾಗಲೇ ವಿಲೇವಾರಿ ಮಾಡಲಾಗಿದೆ. ಬಾಕಿ ಉಳಿದ ಅರ್ಜಿಗಳಿಗೆ ಕೆಲವು ದಾಖಲೆಗಳ ಅವಶ್ಯಕತೆ ಇರುವ ಕಾರಣ ತಡವಾಗಿದ್ದು, ಎಲ್ಲಾ ಸಮಸ್ಯೆಗಳನ್ನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದರು.
ಒಂಬೈನೂರ ಅರವತ್ತ ನಾಲ್ಕು ಜನ ರೈತರಿಗೂ ಕೂಡ ಗ್ರೀನ್ ಲಿಸ್ಟಲ್ಲಿ ಬಂದಿದೆ.
ಎಲ್ಲರ ಸಹಕಾರವನ್ನು ಪಡ್ಕೊಂಡು ಮುಂದಿನ ಹೋರಾಟವನ್ನು ನಿರ್ಧರಿಸಿದ್ದೇವೆ. ಕೊಟ್ಟಿದ್ದರಿಂದ ನಮಗೆಲ್ಲರಿಗೂ ಸಾಲ ಮನ್ನಾ ಮಾಡಿದರೆ ಸಾಲ ಮನ್ನಾ ಬರಬೇಕು ಅಂತ ಕೇಳುತ್ತಾ ಮುಂದೆ ಧನ್ಯವಾದ.
ನಾವು ಮನವಿ ಕೊಟ್ಟ ಮೇಲೆ ಆಮೇಲೆ ನಾವು ಸೇರಿ ಎಲ್ಲ ಸಂಘ ಇದು ಸಂಘಟನೆಯ ಪ್ರಮುಖರಿದ್ದಾರೆ, ತುಂಬಾ ಜನ ಬೇರೆ ಬೇರೆ ರೈತ ಸಂಘದ ಪ್ರಮುಖರಿದ್ದಾರೆ, ಹೋರಾಟಗಾರರಿದ್ದಾರೆ. ಈ ರೀತಿ ನಾವೆಲ್ಲ ಒಮ್ಮೆ ಒಮ್ಮತದಿಂದ ನಮ್ಮ ಹೋರಾಟದ ಸ್ವರೂಪ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಾಲ ಮನ್ನಾ ವಂಚಿತರಿಗೆ ಸಿಗುವ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಆ ರೂಪುರೇಷವನ್ನು ನಾವು ಮಲ್ಲ ಇವತ್ತಿನ ತನಕ ಇದು ಮುಂದಿನ ದಿನದಲ್ಲಿ ನಾವು ಒಗ್ಗಟ್ಟಿನಲ್ಲಿ ಒಕ್ಕೂಟದಲ್ಲಿ ನಾವು ಇದು ಮಾಡಬೇಕು. ಎಲ್ಲರ ರೈತ ಸಂಘಟನೆ ರೀತಿಯಲ್ಲಿ ನಾವು ಮಾಡಬೇಕಾದ್ದು. ಎಲ್ಲ ರೀತಿಯ ರೈತ ಸಂಘಟನೆ ಕೂಡ ಈ ಹೋರಾಟದಲ್ಲಿ ಭಾಗಿಬೇಕು. ಎಲ್ಲರ ಅಭಿಪ್ರಾಯಕ್ಕೂ ಮನ್ನಣೆ ಕೊಡ್ತೇವೆ. ಹಾಗೆ ನಾನು ಈ ಸಂದರ್ಭದಲ್ಲಿ ಒಂದು ನಾವು ನೆನಪು ಮಾಡಬೇಕು, ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಅನೇಕ ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದೆ. ಈ ತನಕ ಅವರಲ್ಲ, ಯಾವುದೋ ಉದ್ಯಮಿ ಅಲ್ಲ, ನಮಗೆ ನಮ್ಮ ವಂಚಿತರು ಸಮಸ್ಯೆ ಆದವರ ಜೊತೆಗೆ ಅದನ್ನು ಉಲ್ಲೇಖ ಮಾಡಲಿಕ್ಕೆ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ನಮಗೆ ಒಂದು ಬೆಂಬಲ ಕೊಟ್ಟು ಆ ಒಂದು ಭ್ರಷ್ಟಾಚಾರ ಇರ್ಬೋದು, ಕಳಪೆ ಕಾಮಗಾರಿ ಇರ್ಬೋದು, ಎಲ್ಲ ಎಲ್ಲ ವಂಚಿತ ರೈತಾಪಿ ಬಂಧುಗಳಿಂದ ನಾನು ಧನ್ಯವಾದ ನೀಡುತ್ತಾ ನನ್ನ ಧನ್ಯವಾದ.